ನೋಡಿ,
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಗೀತಕ್ಕ ಗೆಲುವಿಗೆ ಪೂರಕವಾದ ವಾತಾವರಣ ಜಿಲ್ಲೆಯಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿದೆ.
ಹಾ,
ಆದ್ರೆ ಕಾಂಗ್ರೆಸ್ನಲ್ಲಿ ಇರುವಂತಹ ಈ ಬಣ ರಾಜಕಾರಣ.
ಇಲ್ಲ ಇಲ್ಲ, we don't. ನೋಡಿ, ಯಾವುದು ಬಣ ರಾಜಕಾರಣ ಎಂಥದೂ ಇಲ್ಲ. Everybody is into ಫೀಲ್ಡಲ್ಲಿದ್ದಾರೆ. ನಮ್ಮ ಕಾಂಗ್ರೆಸ್ ಆಫೀಸಿಗೆ ಹೋಗಿ ಒಬ್ರು ಇರೋದಿಲ್ಲ. ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಯಾವ ಆಫೀಸಲ್ಲಿ ಜನರು ಇರೋದಿಲ್ಲ ಎಲೆಕ್ಷನ್ ಟೈಮಲ್ಲಿ ಅವ್ರು ಗೆಲ್ತಾರೆ.
ಇವಾಗ ಬಂದೆ. ಇವಾಗ.
ಯಾಕಂದ್ರೆ ಫೀಲ್ಡ್ ವರ್ಕ್ ನಡೀತೆ, ಎರಡು ನಡೀತೆ, ಎಲ್ಲರೂ ಮನೇಲಿ ಕೂತ್ಕೊಂಡಿರ್ತಾರೆ, ಫೀಲ್ಡ್ ವರ್ಕ್. ನಮಗೆ every day we get report ಅಲ್ಲ, ಅದಕ್ಕೆ ವಾರ್ ರೂಮಲ್ಲಿ ಕ್ಲೀನ್ ಆಗಿ ನೀವು ಹೋಗಿ ನೋಡಿ, every day we get report. ಬಣ ರಾಜಕಾರಣನ ಬಿಜೆಪಿಯಲ್ಲಿ ಇರ್ತಕ್ಕಂಥದ್ದು ಹೊಲಸೇನಿದೆ ಅದನ್ನ ನಮಗೆ ಹಾಕ್ಲೇಬೇಡಿ. ಅದು ಶಿವಮೊಗ್ಗ ಸೀಮಿತವಾಗಂತೂ 100% ಇಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಇಲ್ಲ, ವ್ಯತ್ಯಾಸಗಳು ಇಲ್ಲ. ಗೀತಕ್ಕ ಅವ್ರನ್ನ ಯುನಾನಿಮಸ್ ಆಗಿ ರಾಷ್ಟ್ರ ಮಟ್ಟದಲ್ಲಿ ಏನು ಸೆಲೆಕ್ಟ್ ಮಾಡಿದ್ದಾರೆ, I don't think ಈ ಪ್ರಶ್ನೆ ನಮಗೆ ಅನ್ವಯನ ಆಗೋದಿಲ್ಲ ನನ್ನ ಪ್ರಕಾರ. ಓಕೆ, ಈಗ ಗೀತಕ್ಕ ಅವರಿಗೆ ದಯವಿಟ್ಟು ಕ್ಷಮಿಸ್ಬೇಕು, ಸ್ವಲ್ಪ ಡಿಲೇ ಆಯಿತು. ಓಕೆ ಓಕೆ, ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ.
ಸರಿ.
ಈಗ ಗೀತಕ್ಕ ಅವರು ಮಾತಾಡ್ತಾ, ಅವ್ರದೇ ಪತ್ರಿಕಾಗೋಷ್ಠಿ ಇವತ್ತು. ನೀವು ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ನನಗೆ ಬೈದ್ರು ಎಲ್ಲರೂ ಸೇರಿ.
ಓಕೆ, ಸಾರಿ ಹೇಳ್ಬಿಟ್ರೆ.
ಏನು ಸಾರಿ ಹೇಳ್ಬಿಟ್ರೆ? ಹಾ, ಸ್ವಲ್ಪ ಬೈದ್ರು,
Okay, what I talk ಮಾಡಿ?
ಸಹಿಸ್ಕೊಂಡ್ರ, ತುಂಬಾ ಸಂತೋಷ. ಓಕೆ, ಹತ್ರ ಇದು ಸ್ವಲ್ಪ ಸೌಂಡ್ ಕೊಡಿ.
I have to talk about the campaigning we have done.
ಅಲ್ಲ ಇಲ್ಲ, ಗುಡ್ ಮಾರ್ನಿಂಗ್ ಅಂತ ನೀವು ಸ್ಟಾರ್ಟ್ ಮಾಡಿ. It's between you and me.
Okay.
ಅವರಿಗೆ welcome ಮಾಡಿ, ಇದು ಎಲೆಕ್ಷನ್ದೆಲ್ಲ ಹೇಳಿ. Then ಹಾಂ,
ಎಲ್ಲರಿಗೂ ನಮಸ್ಕಾರ. ಹತ್ತತ್ರ ಇವಾಗ ಒಂದು 12-13 ದಿವಸ ಆಯಿತು. ಭದ್ರಾವತಿಯಿಂದ ನಾವು ಕ್ಯಾಂಪೇನಿಂಗ್ ಸ್ಟಾರ್ಟ್ ಮಾಡಿದ್ವಿ ಸಂಗಮೇಶನ್ ಅವ್ರ ಜೊತೆಗೆ. ಅದಾದಮೇಲೆ ಶಿವಮೊಗ್ಗ ರೂರಲ್, ಸೊರಬ ಒಂದು ಎರಡು ಜಾಗದಲ್ಲಿ ಮಾಡಿದ್ದೀವಿ. ಜೊತೆಗೆ ಸಾಗರ ಗೋಪಾಲಕೃಷ್ಣ ಅವ್ರ ಜೊತೆಗೆ, ಬೇಳೂರು ಗೋಪಾಲಕೃಷ್ಣ ಅವ್ರ ಜೊತೆಗೆ ಮಾಡಿದ್ವಿ. ಆಮೇಲೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Shikaripura one day ಮಾಡಿದ್ವಿ. ಒಂದು 10 ಪಾಯಿಂಟ್ ಮಾಡಿದ್ವಿ ಅವತ್ತು, 10 ಪಂಚಾಯತದು. ಆಮೇಲೆ ಸಾಗರ, ಸೊರಬ, ತೀರ್ಥಹಳ್ಳಿ ಕೂಡ ಮಾಡಿದ್ವಿ, ಒಂದು ದಿವಸ ಪೂರ್ತಿ ಮಾಡಿದ್ವಿ. ಆಮೇಲೆ ಬೈಂದೂರಿಗೆ ಮೂರು ದಿವಸ ಹೋಗಿ ಬಂದಿದ್ದೀವಿ. ಈಗ ಅಲ್ಲಿನೂ ಅಷ್ಟೇ ಸುಮಾರು ಕವರ್ ಮಾಡಿದ್ದೀವಿ, ತುಂಬ ಜನನ ಮೀಟ್ ಮಾಡಿದ್ದೀವಿ ಅಲ್ಲೆಲ್ಲ. ಆಮೇಲೆ
ಗ್ರಾಮಾಂತರ.
ಶಿವಮೊಗ್ಗ ಗ್ರಾಮಾಂತರ ಹೇಳಿದೆ, ಶಿವಮೊಗ್ಗ ಗ್ರಾಮಾಂತರ ಕೂಡ ಮಾಡಿದ್ವಿ. ನೆನ್ನೆನೂ ಶಿವಮೊಗ್ಗ ಗ್ರಾಮಾಂತರ ಅರ್ಧ ದಿವಸ, ಆಮೇಲೆ ಸಾಯಂಕಾಲ ಭದ್ರಾವತಿ ಮೂರು ಫಂಕ್ಷನ್ ಮಾಡಿದ್ವಿ ನೆನ್ನೆ. ಮಳೆ ಬಂತು, ಆದ್ರೂ ನಮ್ಮ ಫಂಕ್ಷನ್ಗಳು ಚೆನ್ನಾಗಾಯಿತು ಅಲ್ಲಿ.
ತುಂಬ ಚೆನ್ನಾಗಿತ್ತು ಎಲ್ಲ ಕಡೆನೂ, ತುಂಬ ಪಾಸಿಟಿವಾಗಿ ಕಾಣ್ತಾ ಇದೆ. ಆಮೇಲೆ ಜನ ಎಲ್ಲೋದ್ರೂ ಎನ್ಕರೇಜ್ ಮಾಡ್ತಾರೆ. ಆಮೇಲೆ ನೀವು ಮಾಡಿ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ. ಸೊ ತುಂಬ ಸಂತೋಷ ಆಗುತ್ತೆ. ಆಮೇಲೆ ನಿನ್ನೆ ನಮ್ಮ ತಂದೆಯವರ ಜೊತೆಗಿದ್ದವರು ಒಬ್ಬರು ನಮ್ಮ ತಂದೆ ಫ್ರೆಂಡ್ ಅಂತ ಹೇಳಿದರು, ಅವ್ರನ್ನ ಮೀಟ್ ಮಾಡಿದ್ವಿ, ಭಾಳ ಖುಷಿ ಆಯಿತು. ಆಮೇಲೆ
ಇದು ಬಾಳೆಹಣ್ಣು.
ಹಾಂ, ಅಲ್ಲಿ ಬಂದು ಮಾತಾಡ್ಸೋದ್ರಲ್ಲ ಅಣ್ಣ, ಅವ್ರ ಹೆಸರು ಗೊತ್ತಿಲ್ಲ.
ಬಾಳೆಹಣ್ಣ.
I don't know his name.
ರೋಡಲ್ಲಿ ಬಾಳೆಹಣ್ಣು ಅಂದ್ರೆ ಬಾಲಂದೂರು.
ಬಾರಂದೂರು.
ಬಾರಂದೂರು ಯಾರವನು?
ಬಾರಂದೂರು ಜಯರಾಮ.
ಹ್ಞೂ,
ಇಲ್ಲ, ಬಾರಂದೂರು ಅವ್ನು ಬಾಳೆಹಣ್ಣು ಕೊಡ್ತಾನೆ ಯಾವಾಗಲೂ.
ಓಕೆ, ನಾವು that's all Madhu, we have told about the thing campaigning and.
ಬರ.
ನಾಳೆ ನಾಮಿನೇಷನ್ ನಾಳೆ.
ಮೇಡಮ್, ಕ್ಷೇತ್ರದಲ್ಲಿ ಹೋಗ್ತಾ ಇದ್ರೆ ಏನ್ ಕೇಳ್ತಾರೆ ಜನ? ಏನು ರೆಸ್ಪಾನ್ಸ್ ಆಯ್ತು?